ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಬರೀ ಮಿರರಲ್ಲೇ ನೋಡೋದಕ್ಕಿಂತ, ಹಾ ನಾನ್ ಚೆನ್ನಾಗ್ ಕಾಣ್ತಿದ್ದೀನಾ, ಇಲ್ಲಿ ಕಾಣ್ತಿದ್ದೀನಾ, ಇಲ್ಲಿ ಹಿಂಗಿದ್ಯಾ ಅಂತ ನೋಡ್ಕೊಳ್ಳೋದಕ್ಕಿಂತ ಕೂತ್ಕೊಂಡು ನಮ್ಮ ದೇಹದ ಅಂಗಗಳು, ನಮ್ಮ ಮುಖ, ನಮ್ಮ ಕೂದಲು, ನಮ್ಮ ದೇಹ, ಇಡೀ ದೇಹ ಹೇಗಿದೆ ಅಂತ ಕಣ್ಮುಚ್ಚಿ ಒಂದ್ಸಲ ನೋಡಿದ್ರೆ ಹೆಂಗ್ ಅನ್ಸುತ್ತಲ್ವ? ಈ ರೀತಿ ಪ್ರಾಕ್ಟೀಸ್ ಮಾಡಿದಾಗ ಕನ್ನಡಿಯನ್ನ ನೋಡೋದ್ ಕಡಿಮೆ ಮಾಡ್ತೀವಿ, ಅಥವಾ ಬೇರೆಯವ್ರು ನಮ್ ಬಗ್ಗೆ ಏನಂತಾರೋ ಅಂತ ಯೋಚನೆನೂ ಕಡಿಮೆ ಮಾಡ್ತೀವಿ. ನಾನ್ ಸುಂದರವಾಗಿ ಕಾಣ್ತಿದ್ದೀನೋ ಇಲ್ವೋ, ಆ ಹಂಗಿದ್ದೀನ ಹಿಂಗಿದ್ದೀನ ಅನ್ನೋದೆಲ್ಲ ಬಿಟ್ಟು ಭಗವಂತನ ಕೃಪೆಯಿಂದ ನಾವು ಎಷ್ಟು ಸುಂದರವಾಗಿ ಇದೀವಲ್ವಾ. ನಮಗ್ ಗೊತ್ತು ಎಲ್ಲ ಕೈ ಕಾಲುಗಳು ಎಲ್ಲಿರ್ಬೇಕು ಅಲ್ಲಿದೆ, ಮೂಗು ಎಲ್ಲಿರ್ಬೇಕು ಅಲ್ಲಿದೆ, ಕಣ್ಣು ಮೂಗು ಬಾಯಿ ಎಲ್ಲ ಎಲ್ಲಿರ್ಬೇಕು ಅಲ್ಲಿದೆ. ಅಷ್ಟು ಸುಂದರವಾಗಿದ್ರೆ ಸಾಕಲ್ವಾ? ಅದು ಮೂಗ್ ಬಂದು ಇಲ್ಲಿ ಬಂದಿದ್ರೆ, ಕಿವಿ ಬಂದು ಇಲ್ಲಿದ್ರೆ ಹೆಂಗಿರ್ತಿತ್ತು ಯೋಚನೆ ಮಾಡಿ. ಅವಾಗ ಅದನ್ನ ಯೋಚನೆ ಮಾಡ್ಬೇಕಾಗಿತ್ತು. ಇವಾಗ ಎಲ್ಲಾ ಇರೋ ಕಡೆ ಇದೆ ಅಲ್ವಾ? ಮತ್ ಇನ್ನೂ ಕಾನ್ಶಿಯಸ್ ಯಾಕೆ ಅದ್ರ ಬಗ್ಗೆ? ಭಗವಂತನ ಕೃಪೆಯಿಂದ ಯಾವ ಯಾವ ಪಾರ್ಟ್ ಅನ್ನ ಎಲ್ಲೆಲ್ಲಿ ಕೊಡ್ಬೇಕು ಅವ್ನು ಕೊಟ್ಟಿದ್ದಾನೆ, ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅಂದ್ಮೇಲೆ ಮತ್ತೆ ಈ ದೇಹದ ಬಗ್ಗೆ ಅಷ್ಟೊಂದು ವ್ಯಾಮೋಹ ಯೋಚನೆ ಯಾಕೆ? ಎಲ್ಲ ಅಂಗಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಎಲ್ಲ ಅಂಗಗಳು ಇರ್ಬೇಕಾಗಿ ಜಾಗದಲ್ಲಿದೆ. ಏನೋ ಒಂಚೂರು ಕಪ್ಪಿರ್ಬೋದು, ಒಂಚೂರು ಬೆಳ್ಳಗಿರ್ಬೋದು, ಒಂಚೂರು ಕುಳ್ಳ ಇರ್ಬೋದು, ಒಂದ್ ಸ್ವಲ್ಪ ಉದ್ದ ಇರ್ಬೋದು, ಒಂದ್ ಸ್ವಲ್ಪ ಡುಮ್ಮ ಇರ್ಬೋದು, ಒಂದ್ ಸ್ವಲ್ಪ ತೆಳು ಇರ್ಬೋದು, ಅಷ್ಟೇ ಅಲ್ವಾ? ಇರೋ ಭಾಗಗಳೆಲ್ಲ ಎಲ್ ಬೇಕೋ ಅಲ್ಲಿ ಇದಾವೆ ತಾನೆ, ಕೆಲಸ ಚೆನ್ನಾಗ್ ಆಗ್ತಾ ಇದೆ ತಾನೆ. ಮತ್ ಇನ್ನೇನಕ್ ಭಯ, ಇನ್ನೇನಕ್ ಬೇಜಾರು? ಆರಾಮಾಗಿ ತಿನ್ಕೊಂಡು ಕೆಲಸ ಮಾಡ್ಕೊಂಡು ದುಡ್ಕೊಂಡು ಖುಷಿ ಖುಷಿ ಆಗಿರ್ಬೋದಲ್ಲ. ಅದಕ್ಕೆ ಇಷ್ಟೊಂದು ಅಲಂಕಾರ ಮಾಡ್ಕೊಂಡು, ಅಲಂಕಾರ ಮಾಡ್ಕೊಂಡಿಲ್ಲ ಅಂದ್ರೆ ಚೆನ್ನಾಗ್ ಕಾಣಿಸಲ್ಲ ಅಂತ ಬೇಜಾರು ಮಾಡ್ಕೊಂಡು ಇನ್ನಷ್ಟು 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 ಜನ ಹೊಗಳಿಲ್ಲ ನಮ್ಮನ್ನ ಅಂತ ಅನ್ಕೊಂಡು, ಅಯ್ಯೋ ಸದ್ಯ ಬಾಯಿ ಮೂಗು ಎಲ್ಲೆಲ್ಲೋ ಕಾಣಿಸ್ಕೊಂಡು ಮುಖ ತೋರಿಸ್ತಿದ್ದಂಗ ಆಗ್ಲಿಲ್ವಲ್ಲ ಅಂತ ಭಗವಂತನಿಗೆ thanks ಹೇಳ್ತಾ ಬದುಕ್ಬೇಕು ನಾವು. ದಿನ ಅದೊಂದು ಬೇರೆ ಕೊರಗ್ಬೇಕಾಗಿತ್ತಾ? ಬೇಡ ಅಲ್ಲ. ಇರೋದನ್ನಕ್ಕೆ ಕೊರಗುತ್ತಾರೆ ತುಂಬಾ ಜನ, ಇಲ್ದೇ ಇರೋದ್ ಕಲ್ಪಿಸ್ಕೊಳ್ಳಿ ಹೆಂಗಿರುತ್ತೆ ಅಂತ. ಅಂತವ್ರನ್ನೆಲ್ಲ ನೋಡ್ದಾಗ ಪಾಪ ಅಯ್ಯೋ ಪಾಪ ಅಂತಾರೆ ಎಷ್ಟೊಂದ್ ಜನ, ಅಯ್ಯೋ ಪಾಪ ಅಂತ. ಅವ್ರ್ ನೋಡಿ ನಾವು ಸಮಾಧಾನ ಪಟ್ಕೊಬೇಕಂತ, ಭಗವಂತ ನಮ್ಮನ್ನಾದ್ರೂ ಚೆನ್ನಾಗಿಟ್ಟಿದ್ದಾನೆ ಅಂತ. ಅವ್ರನ್ನ ಯಾಕೆ ನೋಡಿ ನಾವ್ ಹಂಗ ಅನ್ಕೊಬೇಕು? ನಮ್ಮನ್ ನೋಡ್ಕೊಂಡ್ರೆ ಆಗಲ್ವಾ? ನಮ್ಮನ್ನ ಹಿಂಗ್ ಕೊಟ್ಟು ನಾವು ಚಿಂತೆ ಮಾಡ್ತೀವಲ್ಲ, ನಮ್ಮನ್ನ ನಾವ್ ಅನ್ಕೊಳ್ಬೇಕು, ಅವ್ರನ್ನೆಲ್ಲ ಅನ್ಕೊಬೇಕಾಗಿರೋದು. ಬೇರೆಯವ್ರಿಗೆ ಯಾವತ್ತು ಯಾವ ಒಳ್ಳೆ ವಿಚಾರಕ್ಕೆ ಮಾಡೋದಾದ್ರೆ ಕಂಪೇರ್ ಮಾಡೋಣ, ಇನ್ನೊಂದು ವಿಚಾರ ಕಂಪೇರ್ ಮಾಡ್ಕೊಂಡು ನಮ್ಮನ್ ಸಮಾಧಾನ ಮಾಡ್ಕೊಬಾರ್ದು, ಅದು ಕೆಟ್ಟ ಬುದ್ಧಿ. ಅಯ್ಯೋ ಪಾಪ ಅವ್ರ ಕಾಲಿಲ್ಲ, ನಮ್ ಕಾಲಾದ್ರೂ ಇದೆಯಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳೋಂಥ ಹೀನ ಸ್ಥಿತಿಗೆ ಹೋಗ್ಬಾರ್ದು ನಾವು. ಅವ್ರ ಮೇಲೆ ಮರಕ ತೋರಿಸ್ತೀವಿ, ಅವ್ರ ಮೇಲೆ ಕರುಣೆ ತೋರಿಸ್ತಾ ಇದೀವಿ, ಸಿಂಪತಿ ತೋರಿಸಿ ನಾವು ಮತ್ತೆ ಕೆಟ್ಟ ಹಿಂಸೆಯನ್ನ ಮಾಡ್ತಾ ಇದೀವಿ, ನಮ್ಮ ದೇಹಕ್ಕೆ ಹಿಂಸೆಯನ್ನ ಕೊಡ್ತಾ ಇದೀವಿ.
ಬೇರೆಯವ್ರಿಗೆ ಕರುಣೆ, ಸಿಂಪತಿ ಅಂತಂದ್ರೆ ಅನುಕಂಪ ಇದು ಯಾವ್ದು ಕೊಡ್ಬಾರ್ದು, ತೋರ್ಸ್ಬಾರ್ದು. ಅವರು ಚೆನ್ನಾಗೇ ಇರ್ತಾರೆ, ಅವ್ರು ನೋಡ್ ನಾವೇನು ಅಯ್ಯೋ ಪಾಪ ನಾವ್ ಇಷ್ಟಾದ್ರೂ ಇದೀವಲ್ಲ, ಭಗವಂತ ನಮ್ಗೆ ಇಷ್ಟಾದ್ರೂ ಕೊಟ್ಟಿದ್ದಾನೆ ಅಂತಂದ್ರೆ ನಮ್ದು ಹೀನ ಹಿಂಸಾ ಪ್ರವೃತ್ತಿ ನಮ್ದು. ಸೊ ಯಾವತ್ತು ಇನ್ನೊಬ್ಬರು ಕೆಳಗಡೆ ಇದ್ದಾರೆ, ನಮ್ಮನ್ನ ಇಲ್ಲಿವರೆಗಾದ್ರೂ ಭಗವಂತ ಇಟ್ಟಿದ್ದಾನೆ, ನಾವ್ ಇಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡೋದು. ನಾವ್ ನಾವಾಗೇ ಇರ್ಬೇಕು. ಇವ್ರನ್ನೂ ನೋಡ್ಬಾರ್ದು ಕೆಳಗಡೆ, ಇವ್ರನ್ನೂ ನೋಡಕ್ ಹೋಗ್ಬಾರ್ದು. ನಾವ್ ಹಿಂಗಿದೀವ ಹಿಂಗೆ ಇರೋಣ, ಹಿಂಗಿದೀವ ಹಿಂಗೆ ಇರೋಣ, ಹಿಂಗಿದ್ರೆ ಹಿಂಗೆ ಇರೋಣ, ಇದು ಯಾವ್ದು ಯೋಚನೆ ಮಾಡ್ಕೊಂಡು ಹೋಗ್ಬಾರ್ದು. ಅವ್ರ ತರ ನಾವಾಗ್ಬಿಡ್ಬೇಕು, ಅವ್ರ ತರ ನಾವಿದ್ ಬಿಡ್ಬೇಕು ಅಂತಂದ್ರೆ ಅತಿಯಾದ ಕಷ್ಟ, ಅತಿಯಾದ ನೋವು ನಾವೇ ಕ್ರಿಯೇಟ್ ಮಾಡ್ಕೊತಾ ಇರ್ತೀವಿ. ಅಷ್ಟು ಹಿಂಸೆ ನಾವು ಪಡ್ತಾ ಇರ್ತೀವಿ. ಇವಾಗ ಚೆನ್ನಾಗಿರೋ ದೇಹಕ್ಕೆ, ಚೆನ್ನಾಗಿರೋ ಮನಸ್ಸಿಗೆ, ಚೆನ್ನಾಗಿರೋ ಜೀವನಕ್ಕೆ ಹಿಂಸೆನ ಕೊಟ್ಟೋದು ಯಾರು? ನಾವು. ಬೇರೆಯವ್ರನ್ನ ನೋಡಿ ಅಯ್ಯೋ ಅವ್ರ ತರ, ಅವ್ರಿಗಿಂತ ಬೆಟರ್, ಅವ್ರಿಗಿಂತ ಬೆಟರ್, ಅವ್ರಿಗಿಂತ ಬೆಟರ್. ಏನ್ ಬೆಟರ್? ಅವ್ರಿಗಿಂತ ಬೆಟರ್ ಆಗೋದಾದ್ರೆ ಮನಸ್ಥಿತಿನಲ್ಲಾಗಿ, ಆಲೋಚನೆಗಳಲ್ಲಾಗ್ಬೇಕು, ಮಾಡೋ ಕೆಲಸದಲ್ಲಾಗ್ಬೇಕು. ಫೈಟಿಂಗ್ ಕಂಪೇರ್ ಮಾಡ್ಕೊಂಡು ಫೈಟ್ ಮಾಡಕ್ ಹೋಗಿ ನೋವು ಪಡೋದು. ಸೊ ಇದಕ್ಕೆ ಈ ತರದ ಧ್ಯಾನ ತುಂಬಾ ಮುಖ್ಯ ಆಗುತ್ತೆ. ಭಗವಂತ ಏನ್ ಕೊಟ್ಟಿದಾನೋ ಅದು ಸತ್ಯ, ಹೇಗಿದೀವೋ ಅದು ಸತ್ಯ, ಅದರಿಂದ ಏನ್ ಮಾಡ್ಬೇಕಾಗಿದೆಯೋ ಅದನ್ನ ಮಾತ್ರ ನಾವು ತಿಳ್ಕೊಂಡ್ ಮಾಡ್ಬೇಕು. ಯಾರಿಗೂ ಕಂಪೇರ್ ಮಾಡ್ಕೊಂಬೇಡಿ. ನಮ್ಮ ದೇಹ ನಮ್ಮದು, ನಮ್ಮ ಆತ್ಮ ನಮ್ಮದು, ನಮ್ಮ ಜೀವನ ನಮ್ಮದು. ಮಕ್ಕಳನ್ನು ಅಷ್ಟೇ, ನಿಮ್ಮಲ್ಲಿ ಮಕ್ಕಳಿದ್ರೆ, ನಿಮ್ಮಲ್ಲಿ ಅಕ್ಕ ತಂಗಿರಿದ್ರೆ ಅವ್ರ ಕಂಪೇರ್ ಮಾಡ್ಕೊಂಬೇಡಿ. ಅವ್ರ ಬದುಕವ್ರದ್ದು, ಅವ್ರ ದೇಹದ ಆಕೃತಿ ಅವ್ರದ್ದು, ನಮ್ಮದು ನಮ್ಮದೇ. ನಮಗ್ ಭಗವಂತ ಇಷ್ಟು ವಿಶೇಷವಾಗಿ ಕೊಟ್ಟಿದ್ದಾನೆ ಅಂದ್ರೆ ಅದಕ್ಕೆ ಅರ್ಥ ಇದೆ, ಅದ್ರಂತೆ ನಾವು ನಡ್ಕೊಳ್ಬೇಕು. ಅದಕ್ಕೆ ವಿಚಿತ್ರವಾಗಿ ಇನ್ನು ಕೊರಗೋದು ಬೇಡ, ಓವರ್ ಆಗಿ ಹಿಗ್ಗೋದು ಬೇಡ. ಯಾರು ಹೇಗಿರ್ತಾರೋ ಅದೇ ಸತ್ಯ, ಅದೇ ಒಳ್ಳೇದು. ಅವ್ರು ಹಾಗೆ ಇರ್ಬೇಕು, ನಾವು ಹೀಗೆ ಇರ್ಬೇಕು ಅನ್ನೋದು ನಾವು ರೂಢಿಸ್ಕೊಬೇಕು. ಅವರನ್ನ ನಾವು ಕಂಪೇರ್ ಮಾಡ್ಕೊಳ್ಬೋದು, ಇವ್ರನ್ನ ಕಂಪೇರ್ ಮಾಡ್ಕೊಳ್ಬೋದು, ನಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಬೋದು. ಸೊ ಮಾತಾಡುವಾಗ, ಯೋಚನೆ ಮಾಡುವಾಗ ನಮ್ಮ ದೇಹದ ಬಗ್ಗೆ ಹೆಮ್ಮೆ ಇರ್ಲಿ, ಖುಷಿ ಇರ್ಲಿ. ಹೆಮ್ಮೆ ಅಂತಂದ್ರೆ ಆಮೇಲೆ ಇನ್ನೊಂದು ಏನೋ ಓವರ್ ಆಗಿ ಬೇರೆಯವ್ರ ಮುಂದೆ ಬಿಲ್ಡಪ್ ಕೊಡೋದು ಅಂತಲ್ಲ, ಹೆಮ್ಮೆ ಪಡಿ ಅಂತಂದ್ರೆ ನಮಗ್ ನಾವು ಖುಷಿಯಾಗಿರೋದನ್ನ ಹೆಮ್ಮೆ ಅಂತ. ಯಾರನ್ನು ಹೋಲಿಸ್ಬೇಡಿ, ಯಾರನ್ನು ಹೀಯಾಳಿಸ್ಬೇಡಿ, ಯಾರನ್ನು ನಿಮ್ ಕೂದಲು ಹಂಗಿದೆ, ನಿಮ್ಮ ಮುಖ ಹಿಂಗಿದೆ, ನಿಮ್ ಕೈ ಹಿಂಗಿದೆ ಅಂತ ಯಾವತ್ತೂ ಕಂಪೇರ್ ಮಾಡಕ್ ಹೋಗ್ಬೇಡಿ, ಅವ್ರಿಗೂ ಹೇಳ್ಬೇಡಿ.
ಮನ್ಸಲ್ಲೂ ಅನ್ಕೊಳ್ಬಾರ್ದು, ಎದುರುಗಡೆನೂ ಹೇಳ್ಬಾರ್ದು. ಯಾರ್ ಹೆಂಗಿರ್ತಾರೋ ಹಂಗೆ ಅಕ್ಸೆಪ್ಟ್ ಮಾಡ್ಬೇಕು. ನಿಮ್ಗೆಲ್ಲ ಗೊತ್ತಲ್ಲ, ಸ್ಕೂಲ್ ಕಾಲೇಜಲ್ಲೆಲ್ಲ ತುಂಬಾ ಸುಂದರವಾಗಿರೋನ ಸುಂದರವಾಗಿರೋರೇ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಸ್ವಲ್ಪ ಚೆನ್ನಾಗಿ ಓದೋನ್ ಚೆನ್ನಾಗಿರೋರು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಫ್ರೆಂಡ್ಸ್ ಮಾಡ್ಕೊಂಡ್ಬಿಡೋದು, ಮಿಕ್ಕಿದವ್ನ ಪಕ್ಕಕ್ಕೆ ತಳ್ಬಿಡೋದು, ಅವರೆಲ್ಲ ಪಾಪ ಬೇಜಾರ್ ಮಾಡ್ಕೊಳ್ಳೋದು, ಅದೆಲ್ಲ ಎಷ್ಟೆಲ್ಲ ನಡೀತಾ ಇರುತ್ತೆ. ದುಡ್ಡಿರೋರೆಲ್ಲ ಒಂದ್ ಕಡೆ, ಚೆನ್ನಾಗ್ ಓದೋರೆಲ್ಲ ಒಂದ್ ಕಡೆ, ಚೆನ್ನಾಗ್ ನೋಡೋರೆಲ್ಲ ಒಂದ್ ಕಡೆ, ಆ ಮಿಕ್ಕಿದವನ ಗಮನನೇ ಕೊಡೋದಿಲ್ಲ. ಅವಾಗ ಅವರೆಲ್ಲ ಎಷ್ಟು ಹಿಂಸೆ ಪಡ್ತಾ ಇರ್ತಾರೆ, ಎಷ್ಟು ನೋವು ಪಡ್ತಿರ್ತಾರೆ. ಅಲ್ಲಿಂದಾನೇ ಅವ್ರ ಜೀವನ ನೋವಲ್ಲಿ ಬೆಳೆದು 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 ಜೀವನ ಪರ್ಯಂತ ನರಕವನ್ನು ಅನುಭವಿಸ್ತಾ ಇರ್ತಾರೆ. ಬಟ್ ಯಾರಿಗೂ ಗೊತ್ತಾಗೋದಿಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ ಅವರ ಮನಸ್ಥಿತಿ. ಆದ್ರೆ ಮೇಲ್ನೋಟಕ್ಕೆ ಅವ್ರು ಚೆನ್ನಾಗೇ ಜೀವನ ಮಾಡ್ತಿರ್ತಾರೆ, ಬಟ್ ಒಳಗಡೆ ಇಷ್ಟು ಹಿಂಸೆಯನ್ನು ಅನುಭವಿಸ್ತಾನೆ ಇರ್ತಾರೆ. ಅದು ಅವ್ರಿಗೆ ಗೊತ್ತೂ ಆಗಲ್ಲ. ಕೆಲವೊಂದ್ಸಲ ಅವ್ರಿಗೆ ಗೊತ್ತಿರೋದಿಲ್ಲ ಅವ್ರಿಗೆ ಯಾಕೆ ಹಿಂಸೆ ಆಗ್ತಾ ಇದೆ, ನೋವಾಗ್ತಾ ಇದೆ, ನೋವು ಬೇಜಾರಾಗ್ತಾ ಇದೆ, ಪಟ್ ಅಂತ ರಿಯಾಕ್ಟ್ ಮಾಡಿರ್ತಾರೆ, ಕೋಪ ಮಾಡ್ಕೊಂಡಿರ್ತಾರೆ, ಅಗ್ರೆಸಿವ್ ಆಗಿ ಬಿಹೇವ್ ಮಾಡಿರ್ತಾರೆ. ಬಟ್ ಚಿಕ್ಕಂದಿನಿಂದ ಅವರೆಲ್ಲ ಆಗಿರ್ತಕ್ಕಂಥ ಈ ತರ ವಿಚಾರಗಳು ಒಳಗಡೆ ಇದ್ದು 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 ಯಾವ್ದೋ ಒಂದು ಟೈಮಲ್ಲಿ ಆಚೆ ಬರ್ತಾರೆ. ಯಾರು ಹೇಗಾದ್ರೂ ಇರ್ಲಿ, ಯಾರು ಹೆಂಗಾದ್ರೂ ಮಾತಾಡ್ತಾ ಇರ್ಲಿ, ಅವ್ರವ್ರು ಅವ್ರವ್ರಾಗೆ ಇದ್ದು ಜೀವನವನ್ನ ನಡೆಸಿ ಜಯವನ್ನ ಗಳಿಸ್ಬೇಕು. ಯಾರೋ ಏನೋ ಅನ್ನೋದಕ್ಕೋಸ್ಕರ ನಾವ್ ಈ ಪ್ರಪಂಚಕ್ಕೆ ಬಂದಿಲ್ಲ, ಅನ್ನಿಸ್ಕೊಳ್ಳೋಕೋ ಅನ್ನೋದಕ್ಕಲ್ಲ ನಾವು ಬಂದಿರೋದು. ನಾವೇನು ಅಂತ ನೋಡು ನಮ್ಮ ಜೀವನವನ್ನ ಸಾಗಿಸೋದಕ್ಕೆ. ಬೇರೆಯವರು ಹಿಂಗಂದ್ರು ಹಂಗಂದ್ರು ಯಾವುದೂ ಬೇಡ, ನಾವ್ ಹಿಂಗೆ ಸಮಾನವಾಗಿ ಸಮತೋಲನದ ಜೀವನವನ್ನ ಮಾಡಿ ಮುಗ್ಧವಾಗಿ ನಾವು ನಾವಾಗಿದ್ರು.